ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ ಬೆಂಗಳೂರು ಬುಲ್ಸರು u Mumba ವಿರುದ್ಧ ಗೆದ್ದ ನಂತರ ಸೇಡನ್ನ ತೀರಿಸ್ಕೊಂಡ ನಂತರ ನಮ್ಮ ನಾಯಕ ಸೌರಭ್ ನಂದನ್ ಅವರು ಏನಂತ ಹೇಳಿದ್ರು bengaluru bulls ಆಟಗಾರರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಿನ್ನೆ bengaluru bulls u Mumba ವಿರುದ್ಧ ಸೇಡನ್ನ ತೀರಿಸ್ಕೊಂಡ್ರು ಅಂತ ಹೇಳ್ಬೇಕು. 5 ಪಾಯಿಂಟ್ ಅಂತರಿಂದ ಗೆದ್ರು ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ಎಲ್ಲದರಲ್ಲೂ ಕೂಡ ಸರಿ ಸಮೇತ ಅಂತ ಹೇಳ್ಬೇಕು. ರೈಡಿಂಗು, ಟ್ಯಾಕಲ್, ಫೇಲ್ ಟ್ಯಾಕಲ್ bengaluru bulls ಅಷ್ಟೇ ಫೇಲ್ ಟ್ಯಾಕಲ್ ಮಾಡಿದ್ರು, u Mumba ತಂಡ ಅಷ್ಟೇ ಫೇಲ್ ಟ್ಯಾಕಲ್ ಮಾಡಿದ್ರು ಅಂತ ಹೇಳ್ಬೇಕು ಗುರು. ಆದರೆ ಎರಡು ಸಲ ಆಲ್ ಔಟ್ ಮಾಡಿದ್ರಲ್ಲ ಗುರು u Mumba ತಂಡ, ನಮಗೆ ಅಲ್ಲೇ ಪಾಯಿಂಟ್ ಸಿಕ್ಕಿದ್ದು ಅಂತ ಹೇಳ್ಬೇಕು. ಮತ್ತು ನಾವು ಬೋನಸ್ ಕೂಡ ಚೆನ್ನಾಗಿ ಮಾಡ್ದು ಅಂತ ಹೇಳ್ತೀನಿ ಗುರು. ಮತ್ತು ಎಕ್ಸ್ಟ್ರಾಸ್ ಕೂಡ ಕೊಟ್ಟರು u Mumba ತಂಡ ನಮಗೆ ಅಂತ ಹೇಳ್ಬೋದು ಗುರು. ಇದ್ರ ಬಗ್ಗೆ ಸೌರಭ್ ನಂದನ್, ನಾಯಕ ಸೌರಭ್ ನಂದನ್ ಏನು ಹೇಳಿದ್ರಪ್ಪ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಾವು u Mumba ವಿರುದ್ಧ ಗೆಲ್ಲಲೇಬೇಕಿತ್ತು, ಪ್ಲೇ ಆಫ್ ಹೋಗೋದು ಸುಲಭ ಆಗಬೇಕಿತ್ತು, ಗೆಲ್ಲಲೇಬೇಕಿತ್ತು u Mumba ವಿರುದ್ಧ. ಮತ್ತು ನಾವು ಕಳೆದ 5 ಮ್ಯಾಚ್ಗಳು ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದೀವಿ, ಸೋಲ್ದಂಗೆ ಬರ್ತಾ ಇದ್ದೀವಿ. 2 ಮ್ಯಾಚ್ ಕೂಡ ಗೆದ್ದಿದ್ದೀವಿ, 2 ಮ್ಯಾಚ್ ಟೈ ಆಗಿದೆ, ಈಗ ಒಂದು ಮ್ಯಾಚ್ ಗೆದ್ದಿದ್ದೀವಿ. ನಮಗೆ ತುಂಬ ಖುಷಿ ಆಗುತ್ತೆ. ಆದರೆ ಇನ್ನು ಮುಂದೆ ನಮಗೆ ಇರೋದು ರಿಯಲ್ ಚಾಲೆಂಜ್ ಅಂತ ಹೇಳಬೇಕು. ಇನ್ನು ಆಡೋದ್ರೆ ನಾವು ಟೇಬಲ್ ಟಾಪಲ್ಲಿರೋ ತಂಡದಿಂದ ಅಂತ ಹೇಳಬೇಕು. ಪುಣೇರಿ ಪಂಟರ್ಸು ಮತ್ತು ಹರಿಯಾಣ ಸ್ಟೀಲರ್ಸು, ದಬಂಗ್ ಡೆಲ್ಲಿ, ಗುಜರಾತ್ ಮೇಲೆ ಆಡಬೇಕು ಅಂತ ಹೇಳ್ತೀನಿ. ಇವರೆಲ್ಲರೂ ಕೂಡ ಟೇಬಲ್ ಟಾಪ್ ಇದೆ ಅಂತ ಹೇಳಬೇಕು, ಒಳ್ಳೆ ಬಲಿಷ್ಠವಾಗಿ ಕಾಣ್ತಾರೆ ಅಂತ ಹೇಳಬೇಕು. ನಾವು ಪುಣೆ ವಿರುದ್ಧ ಸೇಡನ್ನು ಕೂಡ ತಿರ್ಸ್ಕೋಬೇಕು, ನೆಕ್ಸ್ಟ್ ಇರೋದು ಅವ್ರ ವಿರುದ್ಧ ಅಂತ ಹೇಳಬೇಕು. ಅವ್ರ ವಿರುದ್ಧ ಗೆಲ್ತು ಅಂತಂದರೆ ನಮ್ಮನ್ನೇನೋ ತಡೆಯೋಕ್ಕಾಗೋದಿಲ್ಲ, ಆ ರೀತಿ ನಮ್ಮ ತಂಡ ಆಗುತ್ತೆ ಇನ್ನು 2024 ಅಂತ ಹೇಳಬೇಕು. PK ಸೆಂಟರ್ನಲ್ಲಿ ಬಲಿಷ್ಠವಾದ ತಂಡ ಆಗಿ ಕಾಣ್ಬರುತ್ತೆ. ನಾವು ಪುಣೇರಿ ವಿರುದ್ಧ ಗೆಲ್ಲಲೇಬೇಕು. ನಮಗೆ ಈ ಮ್ಯಾಚ್ ಗೆದ್ದರೆ ತುಂಬ ಖುಷಿ ಆಗುತ್ತೆ. ಆದರೆ ನೆಕ್ಸ್ಟ್ ಮ್ಯಾಚ್ ಕೂಡ ನಾವು ಬುದ್ಧಿ ಉಪಯೋಗಿಸಬೇಕು, ನೆಕ್ಸ್ಟ್ ಮ್ಯಾಚ್ ಕೂಡ ನಾವು ಪ್ಲಾನ್ ಮಾಡಲೇಬೇಕು. ಇನ್ನು ಮುಂದೆ ನಮ್ಗೆ ಇದೊಂದು ಮ್ಯಾಚ್ಗೆ ಅಷ್ಟೊಂದು ಖುಷಿ ಆಗೋದಿಲ್ಲ, ಕಪ್ ಹೊಡಿಬೇಕು, ಇನ್ನು ಎಷ್ಟು 4 ಮ್ಯಾಚ್ ಕೂಡ ಗೆಲ್ಲಬೇಕು. ಗೆಲ್ತು ಅಂತ ಪ್ಲೇ ಆಫ್ಗೆ ಹೋಗೋದು ಸುಲಭ ಆಗುತ್ತೆ, ಪ್ಲೇ ಆಫ್ಗೆ ಹೋಗೇ ಹೋಗ್ತೀವಿ ಅಂತ ನಮ್ಮ ಸೌರಭ್ ನಂದನ್ ಹೇಳಿದ್ರು ಅಂತ ಹೇಳ್ತೀನಿ ಗುರು. ನಿಮಗೆ ಅನಿಸುತ್ತೆ ಕಾಣಿಸೋ ಕಮೆಂಟ್ ಮಾಡಿ. ನೆಕ್ಸ್ಟ್ ಮ್ಯಾಚು ಪುಣೇರಿ ಪಂಟರ್ಸ್ ಇದೆ ಅಂತ ಹೇಳ್ಬೇಕು 7ನೇ ತಾರೀಕಿಂದ. 7ನೇ ತಾರೀಕು ನಮ್ಮ bengaluru bulls Puneri ಪಂಟರ್ಸ್ ವಿರುದ್ಧ ಗೆಲ್ತಾರ ಗೆಲ್ಲೋದಿಲ್ಲ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಯ್ ಬಾಯ್, ನಮಸ್ಕಾರ. ಜೈ bengaluru bulls. ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿಗಿಸೋ ಟಾಟಾ ಬಾಯ್ ಬಾಯ್ ಗುರು.